ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಮಹಾಶಿವಶರಣೆ ಅಕ್ಕಮಹಾದೇವಿಯು ತಮ್ಮ ವಚನದಲ್ಲಿ ಕೀಟ ಪ್ರತಿಮೆಗಳಲ್ಲಿ ತೆರಣಿಯ ಹುಳು ಕೃಷಿಯ ಭಾಗವಾದ ರೇಷ್ಮೆ ಹುಳುವಿನ ವಿಶ್ಲೇಷಣೆಯನ್ನು ಕಾಣಬಹುದು. ವಚನ ಸಂಖ್ಯೆ 231ರಲ್ಲಿ ವಚನ ಈ ರೀತಿಯಾಗಿದೆ. ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ತನ್ನ ನೂಲು ತನ್ನನ್ನೇ ಸುತ್ತಿ ಸಾವಂತೆ, ಮನ ಬಂದುದನ್ನು ಬಯಸಿ ಬೇವುತ್ತಿದ್ದೇನಯ್ಯ, ಎನ್ನ ಮನದ ದುರಾಸೆಯ ಮಾನಿಸಿ ನಿಮ್ಮತ್ತ ತೋರ ಚನ್ನ ಮಲ್ಲಿಕಾರ್ಜುನ. ತಮ್ಮ ಜೀವನವನ್ನು ರೇಷ್ಮೆ ಹುಳುವಿಗೆ ಹೋಲಿಸಿ ಅದರ ಪ್ರತಿಭೆ ಅದಕ್ಕೆ ಮೃತ್ಯುವಾದುದನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. ಹಾಗೆ ಅಕ್ಕನವರ ಪ್ರತಿಭೆ ಸೌಂದರ್ಯವೇ ಅವರಿಗೆ ಮುಳುವಾದುದನ್ನು ಅವರ ಜೀವನದಲ್ಲಿ ಕಾಣುತ್ತೇವೆ. ತೆರಣೆಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ಇದು ತನ್ನ ಪ್ರತಿಭಾ ಕೌಶಲ್ಯದಿಂದ ಸುಂದರ ಚಂದ ಗೂಡು ಕಟ್ಟುತ್ತದೆ. ಅದು ಗೂಡು ನಿರ್ಮಿಸಲು ತನ್ನ ಎಂಜಲನ್ನೇ ಮೂಲ ದ್ರವ್ಯವಾಗಿ ಮಾಡಿಕೊಂಡು ಚಂದ ನೂಲು ಸೃಷ್ಟಿಸಿ ಗೂಡು ಕಟ್ಟುತ್ತದೆ. ಆ ರೇಷ್ಮೆ ನೂಲಿಗಾಗಿ ಮನುಷ್ಯರು ಅದನ್ನು ಕುದಿ ನೀರಿನಲ್ಲಿ ಬೇಯಿಸಿ ನೂಲು ತೆಗೆಯುತ್ತಾರೆ. ಆಗ ಗೂಡಿನಲ್ಲಿದ್ದ ಹುಳು ಹೃದಯ ವಿದ್ರಾವಕವಾದ ಸಾವಿಗೆ ಒಳಗಾಗುತ್ತದೆ. ರೇಷ್ಮೆ ಹುಳುವು ತನ್ನ ಜಿಗುಟಿನಿಂದ ಎಳೆಯನ್ನು ತೆಗೆದು ಮನೆ ಕಟ್ಟಿ ಜೀವಿಸುವುದು, ಕಷ್ಟಪಟ್ಟು ಅಲ್ಲೇ ತನ್ನ ಕೊನೆ ಕಾಣುವುದು. ರೇಷ್ಮೆ ಹುಳುವು ಪ್ರೀತಿಯಿಂದ ಮನೆಯನ್ನು ಕಟ್ಟುವಾಗ ತನ್ನದೇ ನೂಲಿನಿಂದ ತನ್ನನ್ನು ಸುತ್ತಿಕೊಂಡು ಸಾವನ್ನು ತಂದುಕೊಳ್ಳುವುದು ತಿಳಿಯದು. ತೆರಣೆಯ ಹುಳು ಅಂದರೆ ರೇಷ್ಮೆ ಹುಳು ಅಜ್ಞಾನ ಮೋಹದ ಭವಬಂಧನದ ಸಂಕೇತ. ರೇಷ್ಮೆ ಹುಳು ತನ್ನ ದೇಹದೊಳಗಿನ ಜಿಗುಟಾದ ರಸವನ್ನು ಹೊರಹಾಕಿ ಆ ರಸದಿಂದಲೇ ಗೂಡು ಕಟ್ಟುತ್ತದೆ. ತನ್ನಲ್ಲಿಯ ರಸದಿಂದ ನೂಲು ತೆಗೆದು ಗೂಡು ಕಟ್ಟುವಾಗ ಅದೇ ತನ್ನ ಮರಣದ ಗೋಡೆಯಾಗುತ್ತದೆ ಎಂಬುದನ್ನು ಅರಿಯದು. ಸಂತಸ ಸ್ನೇಹದಿಂದ ಸ್ವಯಂಕೃತವಾಗಿ ನೂಲು ತೆಗೆದು ಗೂಡು ಕಟ್ಟಿ ಕೊನೆಗೊಮ್ಮೆ ಆ ಗೂಡಿನಿಂದ ಹೊರಬರಲಾಗದೆ ಅಲ್ಲಿಯೇ ಸಾಯುತ್ತದೆ. ತೆರಣಿ ಹುಳು ತನ್ನ ನೂಲನ್ನು ಸುತ್ತಿಕೊಂಡಾಗ ರೇಷ್ಮೆಯ ವ್ಯಾಪಾರಿ ಆ ಹುಳುವನ್ನು ಗೂಡು ಸಮೇತ ಬಿಸಿ ನೀರಿನಲ್ಲಿ ಕುದಿಸಿ ಸಾಯಿಸುತ್ತಾನೆ. ತೆರಣಿಯ ಹುಳುವಿನ ತೆರನಂತೆ ಮನುಷ್ಯನು ಮನಬಂದಂತೆ ಜಗದ ವಸ್ತುವನ್ನು ಬಯಸುತ್ತಾನೆ. ದೊರೆಯದಿದ್ದಾಗ ಬೇಯುತ್ತಾನೆ, ಬೆಂದು ಬಳಲುತ್ತಾನೆ. ಮನದ ದುರಾಸೆಗೆ ಧೂರ್ತನಕ್ಕೂ ಇಳಿಯುತ್ತಾನೆ. ದುರಾಸೆ ದೂರವಾದಾಗ ದೇವದರ್ಶನ ಎಂಬುದನ್ನು ಮರೆತು ವರ್ತಿಸುತ್ತಾನೆ. ತನ್ನ ಅವಸಾನದ ಅಪಾಯವನ್ನು ಸ್ವಯಂ ನಿರ್ಮಿಸಿಕೊಂಡು ಭವಚಕ್ರಕ್ಕೆ ಸಿಲುಕುತ್ತಾನೆ.
ಹುಟ್ಟು ಸಾವುಗಳ ಭವಚಕ್ರದಿಂದ ಪಾರಾಗಿ ಮುಕ್ತಿಯ ನಿರ್ವಲಯ ಸ್ಥಿತಿಗೆ ಸಾಗಬಲ್ಲನೆಂಬ ಸರ್ವಕಾಲಿಕ ಸತ್ಯವನ್ನು ತೆರಣಿಯ ಹುಳುವಿನ ಪ್ರತಿಮೆ ಮೂಲಕ ಅಕ್ಕಮಹಾದೇವಿಯು ನಿರೂಪಿಸಿದ್ದಾಳೆ. ಮನಸ್ಸಿನ ಪಲ್ಲಟದ ಅನಿವಾರ್ಯತೆಯನ್ನು ಅಕ್ಕಮಹಾದೇವಿ ಅರಿತಿರುವಳು. ಮನದ ದುರಾಸೆ ಅರಿಯಬೇಕಾದರೆ ಅದಕ್ಕೆ ಬದಲಾಗಿ ದೇವನಾಮಸ್ಮರಣೆಯ ದಾರಿ ಹಿಡಿಯಬೇಕು. ಅದು ಮನುಷ್ಯನ ಸತತ ಸಾಧನೆಯಿಂದ ಸಾಧ್ಯವಾಗುವುದಾದರೂ ದೇವರ ದಯೆಯೂ ಆಗಬೇಕು. ಅಂದಾಗ ಅಳಿಮನ ಘನಮನವಾಗುವುದು. ವಚನದ ಆಂತರ್ಯದಲ್ಲಿ ಹುದುಗಿರುವ ಧ್ವನಿಶಕ್ತಿ, ಗತಿಶೀಲತೆಯು ಭವಬಂಧನಕ್ಕೆ ಕಾರಣವಾಗುವ ಮನಸ್ಸಿನ ತೊಳಲಾಟವನ್ನು ಸಶಕ್ತವಾಗಿ ಪ್ರತಿಬಿಂಬಿಸುತ್ತದೆ. ತೆರಣಿಯ ಹುಳುವಿನ ತೆರನಾದ ತನ್ನ ಬದುಕನ್ನು ವಿಮರ್ಶೆಗೆ ಒಳಪಡಿಸುತ್ತಾಳೆ. ಸಾಧನೆಯ ಹಂತಗಳನ್ನು ಏರುವಾಗ ಅನುಭವಿಸಿದ ತಲ್ಲಣಗಳನ್ನು ಮುಚ್ಚುಮರೆಯಿಲ್ಲದೆ ಬಿಚ್ಚಿಡುವ ಅಕ್ಕನ ಅಭಿವ್ಯಕ್ತಿಯನ್ನು ಪಡೆದುಕೊಂಡಿದೆ. ಆಧ್ಯಾತ್ಮಿಕ ಸಾಧನೆ ಆತ್ಮಾನುಸಂಧಾನಕ್ಕಾಗಿ ಆಂತರಿಕವಾದ ಹಲವು ಸಂಘರ್ಷಗಳನ್ನು ತೊರೆಯಲು ಪ್ರಯತ್ನಿಸುತ್ತಾ ದೇವರ ಕರುಣೆಯನ್ನು ಬಯಸಿದ ರೀತಿ ಅನನ್ಯವಾಗಿದೆ. ತೆರಣಿಯ ಹುಳು ಕೀಟಸೂತ್ರದ ಪ್ರತಿಮೆಯನ್ನು ವಚನಕಾರರು ತಮ್ಮ ಅನೇಕ ವಚನಗಳಲ್ಲಿ ವಿವಿಧ ಭಾವಾಭಿವ್ಯಕ್ತಿಗೆ ಬಳಸಿದ್ದಾರೆ. ಹಾಗೆಯೇ ಮನುಷ್ಯನು ಮನಸ್ಸು ಬಂದದ್ದನ್ನು ಬಯಸಿ ತಾನೇ ದುಃಖ ತಂದುಕೊಳ್ಳುತ್ತಾನೆ. ಮನ ಬಂದದ್ದು ಬಯಸಿ ಬೇಯುತ್ತಿದ್ದೇನಯ್ಯ. ವಿರಾಗಿಯಾದ ಅಕ್ಕನವರ ಬೇಡಿಕೆಗಳೇ ಇಲ್ಲ, ಆದರೂ ನನಗೆ ಆಸೆಗಳಿವೆ, ಈ ಆಸೆಯಿಂದ ನಾನು ನಾಶವಾಗುತ್ತಿದ್ದೇನೆ ಎಂದು ಮೊರೆಯಿಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.